ಅವ್ರು ಅವ್ರ ಮುಂದಕ್ಕೆ, ಅಜ್ಜಿ ಮುಂದಕ್ಕೆ ಕರ್ಕೊಳ್ಳಿ.
ಆರಂಭ ಆಗ್ತಾ ಕ್ಷೇತ್ರದ ಶಾಸಕರಾದ ಮಾನ್ಯ ಮಂಜಣ್ಣ ಅವರು ವಿಶೇಷ ಚೇತನರ ಕ್ಷೇಮಾಭಿವೃದ್ಧಿ ಸಂಘದ ಕಚೇರಿಯನ್ನ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಆ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿ ವೇದಿಕೆಗೆ ನೇರವಾಗಿ ಆಗಮಿಸ್ತಾ ಇದ್ದಾರೆ. ದಯಮಾಡಿ ಎಲ್ಲ ವಿಶೇಷ ಚೇತನ ಬಂಧುಗಳು, ಇದು ನಿಮ್ಮ ಕಾರ್ಯಕ್ರಮ, ದಯಮಾಡಿ ಎಲ್ಲರೂ ಕೂಡ ಶಾಂತಚಿತ್ತರಾಗಿ ಕುಳಿತು ಈ ಕಾರ್ಯಕ್ರಮವನ್ನ ಯಶಸ್ಸು ಮಾಡಿಕೊಡ್ಬೇಕು.
ಪೂಜೆ ಮಾಡಿ. ಕೊಡ್ರಿ, ಪೂಜೆಗೆ ಏನು ಕೊಡಿ ಅಲ್ಲಿ.
ಹಾಗೆ ಸರ್ಕಾರದ ವತಿಯಿಂದ ನಿಮಗೆ ಸವಲತ್ತುಗಳನ್ನ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೇವೆ.
ಸೋಮಣ್ಣ ಹತ್ರ ಬನ್ನಿ ನೀವು. ಹಾಂ, ಮಾಡಿ.
ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾಗಿರುವಂತಹ ಸಹೋದರಿ ಸುಷ್ಮಾ ಮೇಡಮ್ ಅವರು ಕೂಡ ಇದೀಗ ಆಗಮಿಸಿದ್ದಾರೆ. ಸಂಘದ ಕಚೇರಿಯ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿ ಸಂಘದ ಕಚೇರಿಯನ್ನು ಉದ್ಘಾಟನೆ ಮಾಡಿ ಮಾನ್ಯ ಶಾಸಕರಾದ ಮಂಜಣ್ಣವರಿಗೆ ಚಪ್ಪಾಳೆಯನ್ನ ತಟ್ಟೋದ್ರ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಸಾಕ್ಷೀಕರಿಸಬೇಕು, ಕಾರ್ಯಕ್ರಮದ ಯಶಸ್ಸಿಗೆ ಕೈಜೋಡಿಸಬೇಕು ಅಂತ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ನೀವೆಲ್ಲ ನಿಮ್ಮಲ್ಲಿರುವಂತಹ ಕೀಳರಿಮೆಯನ್ನ ಬಿಟ್ಟು ವಿಶೇಷವಾದ ಸಾಧನೆಯನ್ನ ಮಾಡಬೇಕು ಅನ್ನುವಂತ ಮನವಿಯನ್ನ ಮಾಡಿದಂತ ವಿದ್ಯಾವತಿ ಮೇಡಮ್ ಅವರಿಗೆ ನಿಮ್ಮ ಪ್ರೀತಿಯ ಚಪ್ಪಾಳೆ ಮೂಲಕ ಧನ್ಯವಾದವನ್ನು ಅರ್ಪಿಸಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮ ಕಳಿಸ್ತಾ ಇದ್ದೇನೆ. ಹಾಗೆ ನಮ್ಮ ರಾಜಶೇಖರ್ ಅವರು ಕೂಡ ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಅವ್ರಿಗೂ ಕೂಡ.
ಶ್ರೀ ಗುರುಭ್ಯೋ ನಮಃ. ಹಲವು ಮಾತೇನು ನೀನೊಲೆದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು. ಸ್ವತಂತ್ರ ಸಿದ್ಧಲಿಂಗೇಶ್ವರ ಸ್ವಾಮಿಯನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಶರಣ ಶರಣಾರ್ಥಿಗಳನ್ನು ತಿಳಿಸುತ್ತಾ ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿನ ವಿಶೇಷ ಚೈತನ್ಯವುಳ್ಳುವ ಕ್ಷಮಾ ವೇದಿಕೆ ಇವತ್ತು ನಮ್ಮ ಕೆ.ಆರ್.ಪೇಟೆ ತಾಲೂಕಿನಲ್ಲಿ ನಡೀತಿರ್ತಕ್ಕಂಥದ್ದು ವಿಶೇಷವಾದಂಥದ್ದು. ಹಾಗಾಗಿ ಅನೇಕ ಚೈತನ್ಯರು ಎಷ್ಟೆಷ್ಟು ಜ್ಞಾನಿಗಳಿದ್ದಾರೆ ಅಂದರೆ, ಮಹಾತ್ಮರು ಎಷ್ಟು ತಪಸ್ಸಿನಲ್ಲಿ ಸಾಧನೆ ಮಾಡಿದಾರೋ ಅದರ ಅರ್ಧ ಭಾಗ ಇವ್ರದ್ದು ಕೂಡ ಸಾಧನೆ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭಗಳಲ್ಲಿ ಹೇಳ್ತೀವಿ. ಯಾಕಂದ್ರೆ ಏನು ಇವತ್ತು ಎಲ್ಲವೂ ಇದ್ದು ಕೂಡ ಸಾಧನೆ ಮಾಡೋಕ್ಕಾಯ್ತಾ ಇಲ್ಲ ಅಂದ್ರೆ ಅವರು ಅವರಲ್ಲಿರ್ತಕ್ಕಂಥ ವಿಶೇಷವಾದ, ಅದಕ್ಕೆ ನಾವು ಸರ್ಕಾರ ಒಂದು ಗುರುತು ಮಾಡಿದೆ, ಚೈತನ್ಯವುಳ್ಳುವವರು ಅಂದ್ರೆ ಅವರಲ್ಲಿರ್ತಕ್ಕಂಥ ಮಹಾತ್ಮ, ಅವರಲ್ಲಿರ್ತಕ್ಕಂಥ ಶಕ್ತಿ. ಹಾಗಾಗಿ ಆಚಾರದ ಅನುಭವಗಳ ಹಿಡಿದು ವಿಚಾರವಂತರಾಗಬೇಕು. ಸುಜ್ಞಾನಾಚಾರದಿಂದ ಹೃದಯದ ಕಲ್ಮಶವ ಕಳೆದು ಫುಲ್ ಪುಷ್ಪದ ಹೃದಯದಂತಿರಬೇಕು. ನಿತ್ಯ ನದಿಗಳಂತೆ ಹರಿಯುತ್ತಿರುವ ಸಾಕ್ಷಾತ್ಕಾರನಾಗ ಜ್ಞಾನ ಶೂನ್ಯದ ಭಕ್ತಿಯ ಭಜನೆ ಯಾರಾದಾದರೂ ಇದ್ರೆ ಅದು ನಿಜಗುರು ಸ್ವತಂತ್ರ ಸಿದ್ಧಲಿಂಗೇಶ್ವರ ಬರೆದಂತ ವಚನಗಳು. ಅಂದ್ರೆ ಯಾರೋ ಚೈತನ್ಯವುಳ್ಳವಂತರು ಇರ್ತಾರೆ, ಅವರಲ್ಲಿರ್ತಕ್ಕಂಥ ಮಹಾತ್ಮ ಎಷ್ಟು ಇರುತ್ತೆ ಅನ್ನತಕ್ಕಂಥ ಮಾತು ಆ ಸ್ವತಂತ್ರ ಸಿದ್ಧಲಿಂಗೇಶ್ವರ ಕೂಡ ಅವ್ರಿಗೂ ಆಗುವಂತ ಒಂದು ವಚನವನ್ನೇ ರಚನೆ ಮಾಡಿದ್ದಾರೆ. ಹಾಗಾಗಿ ಇಂಥ ಮಹಾತ್ಮರ ವಚನಗಳು, ಇಂತಹ ಒಂದು ಸರ್ಕಾರ ಸವಲತ್ತುಗಳನ್ನ ಯಾವುದೇ ರೀತಿ ಅದಕ್ಕೆ ಧಕ್ಕೆ ಆಗದಕ್ಕೆ ಅದನ್ನ ಸದ್ವಿನಿಯೋಗ ಬಳಸ್ಕೋಬೇಕು ಎಲ್ಲರೂ ಕೂಡ. ಇದಕ್ಕೆ ಸೋಮಣ್ಣವರು ಕೂಡ ನಮ್ಮ ಮಠಕ್ಕೆ ಬಂದಿದ್ರು ಅವತ್ತು, ಬಂದು ಎಲ್ಲ ಕೊಟ್ಬಿಟ್ಟು ಖಂಡಿತ ಬರ್ತೀನಿ ಅಂತ ಹೇಳಿ ನಮ್ದು ಜಾತ್ರೆ ಇತ್ತು. ಹಾಗಾಗಿ ಎಲ್ಲ ಸ್ವತಂತ್ರ ಸಿದ್ಧಲಿಂಗೇಶ್ವರ ನಮ್ಮ ಎಲ್ಲ ಪೇಪರ್ ಕರ್ತರು ಎಲ್ಲರೂ ಕೂಡ ಬಂದು ಪಾಲ್ಗೊಂಡಿದ್ದಾರೆ. ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮ ಶುಭವಾಗಿ ನಡೀತು. ನಮ್ಮನ್ನು ಆಹ್ವಾನ ಮಾಡಿದ್ದು ನಮ್ಗೆ ಬಹಳ ಆನಂದವಾಯಿತು. ಎಲ್ಲರಿಗೂ ಕೂಡ ಶುಭ ಉಂಟಾಗಲಿ.